ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Team ಇಂಡಿಯಾಗೆ ದೊಡ್ಡ ಆಘಾತ. India versus Australia fourth ಟೆಸ್ಟ್ಗೂ ಮುನ್ನ ಟೀಮ್ ಇಂಡಿಯಾಗೆ ದೊಡ್ಡ ಶಾಕ್ ಒಂದು ಕಾದಿದೆ. ಇನ್ನು ಸ್ಟಾರ್ ಆಟಗಾರ ರೋಹಿತ್ ಶರ್ಮಾ ಅವರು ಗಾಯಗೊಂಡಿದ್ದಾರೆ. ಅಂದರೆ ಇಂದು ಬೆಳಗ್ಗೆ ಏನಪ್ಪ ಅಂದರೆ ಎಮ್ ಸಿ ಜಿಯಲ್ಲಿ ಬ್ಯಾಟಿಂಗ್ ಪ್ರಾಕ್ಟೀಸ್ ನೆಟ್ಸ್ನಲ್ಲಿ ಮಾಡ್ತಾಯಿದ್ರು. ಹೀಗಾಗಿ ಅವ್ರದ್ದು ಲೆಫ್ಟ್ ನೀ ಈಗ ಇಂಜುರಿ ಆಗಿದೆ. ಹೀಗಾಗಿ ಅವರು ಮುಂಬರುವ ಟೆಸ್ಟ್ಗೆ ಡಿಸ್ಕಂಫರ್ಟ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತಿದೆ. ಬಟ್ ಇವರೇನಪ್ಪ ಅಂದರೆ ಹೊರಗುಳಿದ್ರೆ ನಮ್ಮ ತಂಡಕ್ಕೆ ಬುಮ್ರಾ ಮತ್ತು ಕ್ಯಾಪ್ಟನ್ ಆಗ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಇದು ದೊಡ್ಡ ಶಾಕ್ ಅಂತ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ರೋಹಿತ್ ಶರ್ಮಾ ಅಷ್ಟೊಂದು ಹೇಳಿಕೊಳ್ಳುವಂಥ ಫಾರ್ಮಲ್ಲಿ ಈಗ ಸದ್ಯಕ್ಕೆ ಕಾಣ್ತಿಲ್ಲ. ಬಟ್ ಇವರು ಕಮ್ ಬ್ಯಾಕ್ ಮಾಡ್ತಾರಾ, ಅಂದರೆ ಇಂಜುರಿಯಿಂದ ಮತ್ತೆ ವಾಪಸ್ ಬರ್ತಾರಾ ಅಥವಾ ಎರಡು ಟೆಸ್ಟ್ಗೂ ಹೊರಗುಳಿತಾರಂತ ಕಾದು ನೋಡಬೇಕು. ಸದ್ಯಕ್ಕಂತೂ ಈ ಒಂದು ಅಪ್ಡೇಟ್ ಬರ್ತಿದೆ. ಬಟ್ ನೆಟ್ ಪ್ರಾಕ್ಟೀಸ್ ವೇಳೆ ಎಮ್ ಸಿ ಜಿಯಲ್ಲಿ ನಮ್ಮ ರೋಹಿತ್ ಶರ್ಮಾ ಅವರು ಗಾಯಗೊಂಡಿದ್ದಾರೆ. ಏನಾಗುತ್ತೆ ಅಂತ ಕಾದು ನೋಡೋಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.